ಹಾಯ್, ನಮಸ್ತೆ ಬೆಂಗಳೂರೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಬಂದಿದ್ದೀನಿ ಅಲ್ ಮದೀನಾ ಮೋಟರ್ಸ್ಗೆ. ಯಾಕಪ್ಪ ಇಲ್ಲಿ ಬಂದಿದ್ದೀನಿ ಅಂದರೆ, ಇಲ್ಲಿ ಸಿಕ್ಕಾಪಟ್ಟೆ ಟಾಟಾ ಎ ಸಿ ಆಗಲಿ, ಎಂಟ್ರಾ ಆಗಲಿ, ಬಡ ದೋಸ್ತ್ಗಳಾಗಲಿ, ಸುರಿಮಳೆನೇ ಅನ್ಬೋದು. ನೋಡ್ಬೋದು ನೀವು ಎಷ್ಟು ಗಾಡಿಗಳಿದ್ದಾವೆ. ಇದ್ರದ್ದೆಲ್ಲ ಒಂದು ವೀಡಿಯೋ ಹಾಕಿ ನಿಮ್ಗೆ ಒಂಚೂರು ಹೆಲ್ಪ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ಅವ್ರ ಹತ್ರ ಹೋಗಿ ಡೀಟೇಲ್ಸ್, ಗಾಡಿ ಡೀಟೇಲ್ಸ್ ಆಗಲಿ ಎಲ್ಲ ಕೇಳೋಣ. ಯಾವುದು ಯಾವ ರೇಟ್ ಇದೆ, ಎಷ್ಟು ಲೋನ್ ಆಗುತ್ತೆ, ಏನೇನು ಅದೆಲ್ಲ ಕೇಳ್ತೀನಿ. ಬನ್ನಿ ಸರ್. ನಮಸ್ತೆ ಸರ್.
ನಮಸ್ತೆ, ಹೇಳಿ.
ಇದು ಗಾಡಿಗಳು ಎಲ್ಲ ಒಂದು ಸ್ವಲ್ಪ ಡೀಟೇಲ್ಸ್ ಕೊಡ್ತೀರಾ? ಯಾವ್ದಾವ್ದು ಗಾಡಿ ಇದೆ, ಯಾವ ಥರ ರೇಟು?
ಇದು ಬಡಾ ದೋಸ್ತ್ ಇದೆ, ಟಾಟಾ ಏಸ್ ಇದೆ, ಎಂಟ್ರಾ ಇದೆ, ವಿ ತರ್ಟಿಗಳು, ಅಶೋಕ್ ಲೇಲ್ಯಾಂಡ್ ದೋಸ್ತ್ ಇದೆ.
ಹಾಂ ಹಾಂ ಇದು ಬ I four ಇದೆಯಲ್ಲ, ಇದು ಮಾಡಲು ಪ್ರೈಸು?
ಇದು ಬಂದು I four ಬಂದು ಇಪ್ಪತ್ನಾಲ್ಕು ಮಾಡಲು, ಇಪ್ಪತ್ನಾಲ್ಕು ಸಿಂಗಲ್ ಓನರು, ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ, ಶೋರೂಮ್ ಟೆಸ್ಟಲ್ಲಿ ಇದೆ ಗಾಡಿ.
ಸಾವಿರದ ಇಪ್ಪತ್ತ್ನಾಲ್ಕು. ಹಾಂ ಹಾಂ
ಬೇರೆ ಏಳು ಸಾವಿರದ ಇನ್ನೂರು ಕಿಲೋಮೀಟ್ರ್ ಓಡಿದೆ ಗಾಡಿ.
ಬರೀ ಏಳು ಸಾವಿರದ ಇನ್ನೂರು ಕಿಲೋಮೀಟ್ರ್.
ಶೋರೂಮಿಂದ ಬಂದಿರೋ ಏಳು ಸಾವಿರದ ಇನ್ನೂರು ಕಿಲೋಮೀಟ್ರು.
ಹಾಂ ಹಾಂ
ನಿಮಗೆ ಒಂಬತ್ತು ಲಕ್ಷ ಅರವತ್ತೈದು ಸಾವಿರ ಹೇಳ್ತಾ ಇದ್ದೀವಿ ಗಾಡಿ ಪ್ರೈಸ್.
ಇದ್ರ ಮೇಲೆ ಲೋನ್ ಏನಾದರೂ ಆಗುತ್ತಾ?
ಲೋನ್ ಆಗುತ್ತೆ, ಎಂಟೂವರೆ ಲಕ್ಷ ರೂಪಾಯಿ ಅಥವಾ ಆಗುತ್ತೆ ಲೋನು.
ಎಷ್ಟು ಪರ್ಸೆಂಟ್ ಹಂಗಾಗುತ್ತೆ? ಸಿವಿಲ್ ಸ್ಕೋರ್ ಎಲ್ಲ ಚೆನ್ನಾಗಿರ್ಬೇಕು.
ಸಿವಿಲ್ ಸ್ಕೋರ್ ಚೆನ್ನಾಗಿರಬೇಕು.
ಲೋನ್ ಅಂದರೆ ಬ್ಯಾಂಕಿಂದನೇ ಇಲ್ಲ ಇದು ಬ್ಯಾಂಕಿಂದನಾ?
ಬ್ಯಾಂಕ್ ಬ್ಯಾಂಕಿಂದ ಹಾಕ್ಕೊಡ್ತೀವಿ, ಬ್ಯಾಂಕಿಂದ ಹಾಕ್ಕೊಡ್ತೀವಿ.
ಮತ್ತು ಇನ್ನೊಂದು ನೆಕ್ಸ್ಟ್ ಇನ್ನೊಂದು ಗಾಡಿ ಯಾವುದಿದೆ?
ಎಂಟ್ರಾ ಇದೆ, ವಿ ತರ್ಟಿಗಳು, twenty two ಮಾಡಲು,
Three thirty twenty two container ಇದು.
ನಾ ಕಂಟೈನರ್ ಗಾಡಿ.
ಇದು ಪ್ರೈಸ್ ಸರ್?
ಇದು ಬಂದು ಆರೂವರೆ ಹೇಳ್ತಾ ಇದ್ದೀವಿ.
ಆರೂವರೆ.
ಡಾಕ್ಯುಮೆಂಟು ರನ್ನಿಂಗ್ ಲ್ಯಾಪ್ಸ್ ಇದ್ದರೆ ಫ್ರೆಶ್ ಆಗಿ ಮಾಡ್ಕೊಡ್ತೀವಿ,
ಹಾಂ, ಎಲ್ಲ ಫ್ರೆಶಾಗಿ ಮಾಡಿಕೊಡ್ತೀರಾ?
ಫ್ರೆಶ್ ಆಗಿ ಮಾಡ್ಕೊಡ್ತೀವಿ.
ಮತ್ತು ಇದು ಇಂಟೀರಿಯಲ್ ನೋಡ್ಬೋದಾ?
ನೋಡಿ ನೋಡಿ ನೋಡಿ,
ನೋಡಿ ಫ್ರೆಂಡ್ಸ್, ನೀವು ಇಂಟೀರಿಯಲ್ ನೋಡ್ತಿರ್ಬೋದು, ಇಷ್ಟು ನೀಟಾಗಿದೆ. ಫುಲ್ ಎಲ್ಲ ಒಳ್ಳೆ ಶೋರೂಮ್ ಮೇಂಟೈನ್ ಮಾಡ್ದಂಗಿದೆ ಗಾಡಿ.
ಎಲ್ಲ ಶೋರೂಮ್ ಮೇಂಟೈನ್, ಶೋರೂಮ್ ಟೈರನ್ನೇ.
ಟೈರ್ಗಳು ನೋಡ್ತಿರ್ಬೋದು ನೀವು, ಎಲ್ಲ ಶೋರೂಮ್ ಟೈರೇ. ಎಲ್ಲ ಫಿಫ್ಟಿ ಫಾರ್ಟಿ ಸಿಕ್ಸ್ಟಿ ಪರ್ಸೆಂಟ್ ಮೇಲಿದೆ ಟೈರ್ಗಳು. ಸರ್, ಇದು ನೆಕ್ಸ್ಟು ಇನ್ನೊಂದು ಗಾಡಿ
ಇನ್ನೊಂದು ಗಾಡಿ ಬಂದು ಟಾಟಾ ಏಸ್ ಇದೆ, ಗೋಲ್ಡು, ಟ್ವೆಂಟಿ ಟೂ ಮಾಡಲು,
ಟ್ವೆಂಟಿ ಟೂ ಮಾಡಲು. ಹ್ಞೂ ಟ್ವೆಂಟಿ ಟೂ ಮಾಡಲು gold gold ಅಲ್ಲ ಇದು, Tata Ace gold.
twenty two ಮಾಡಲು, single owner. ಹಾಂ, Tata Ace gold,
ಹಾಂ, ಇದು ಮಾಡಲು price?
twenty two twenty two ಮಾಡಲು, ಸಿಂಗಲ್ ಓನರು, ತ್ರೀ ನೈಂಟಿ ಫೈವ್ ಹೇಳ್ತಾ ಇದ್ದೀವಿ.
ಹಾಂ ಹಾಂ
ಸಣ್ಣ ಪಣ್ಣ ಹೆಚ್ಚು ಕಮ್ಮಿ
ತ್ರೀ ನೈಂಟಿ ಫೈವ್. ಬಂದು ಕುತ್ಕೊಂಡ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಮ್ಮಿ ಆಗುತ್ತೆ. ಲೋನ್ ಆಗುತ್ತೆ, ಮೂರುವರೆ ಲಕ್ಷ ಲೋನ್ ಆಗುತ್ತೆ.
ಇದು ಲೋನ್ ಆಗುತ್ತಾ? ಪರವಾಗಿಲ್ಲ. ನೀವು ಟೈರ್ಗಳು ನೋಡ್ತಿರ್ಬೋದು, ಫಿಫ್ಟಿ ಪರ್ಸೆಂಟ್ ಇದೆ. ಇದು ಯಾವುದು sir? Tata L X L.
Tata S T Excel, ಹಾಂ,
ಹಾಂ, ಇದು ಪ್ರೈಸು?
ಇದು ನೈನ್ಟೀನ್ ಮಾಡಲು, C second owner.
Second owner.
ಎರಡು ವರ್ಷ ಎಫ್ ಸಿ ಬರುತ್ತೆ, ಒಂದು ವರ್ಷ ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಬರುತ್ತೆ.
ಹ್ಞೂ
ಒಂದು ತ್ರೀ ಸೆವೆಂಟಿ ಹೇಳ್ತಾ ಇದ್ದೀವಿ, ಸಣ್ಣ ಹೆಚ್ಚು ಕಮ್ಮಿ ಆಗುತ್ತೆ.
ಇದು ಲೋನ್ ಆಗುತ್ತೆ.
ಲೋನ್ ಆಗುತ್ತೆ ಮೂರು ಲಕ್ಷ ಮೂರುವರೆ ಲಕ್ಷ ಆಗುತ್ತೆ ಲೋನ್.
ನೋಡ್ಬೋದು ಟೈರ್ಗಳೆಲ್ಲ.
ಇಲ್ಲ, ಸಿಬಿಲ್ ಚೆನ್ನಾಗಿರ್ಬೇಕು.
ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು. ಇದು sir container V thirty white colour.
ಇದು V thirty V thirty twenty one ಮಾಡಲು ಇದು.
ಹ್ಞೂ ಮಾಡಲು ಪ್ರೈಸು?
ಟ್ವೆಂಟಿ ಒನ್ ಮಾಡಲು, ಸಿಂಗಲ್ ಓನರು, ಡಾಕ್ಯುಮೆಂಟ್ ಫ್ರೆಶ್ ಆಗಿ.
ಹಾಂ, ಫ್ರೆಶ್ ಆಗಿ.
ಒಂದು ಸಿಕ್ಸ್ ಟ್ವೆಂಟಿ ಹೇಳ್ತಾ ಇದ್ದೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
ಇದು ಲೋನ್ ಆಗುತ್ತಲ್ಲ?
ಲೋನ್ ಆಗುತ್ತೆ, ಎಲ್ಲ ಲೋನ್ ಆಗುತ್ತೆ.
ಆಲ್ಮೋಸ್ಟ್ ಎಲ್ಲ ಲೋನ್ ಆಗುತ್ತೆ.
ಸಿಬಿಲ್ ಚೆನ್ನಾಗಿದೆ ಲೋನ್ ಆಗುತ್ತೆ.
ಹ್ಞೂ
ಸಿಬಿಲ್ ಸರಿಗಿಲ್ಲ ಅಂದರೆ ನಿಮಗೆ ಸೇಟ್ ಹತ್ರ ಹಾಕ್ಕೊಡ್ತೀವಿ ಲೋನು.
ಸೇಟು ಫೈನಾನ್ಸ್ ಆಗುತ್ತೆ.
ಕಡಿಮೆ ಆಗುತ್ತೆ, ಒಂದು ತ್ರೀ ಲ್ಯಾಕು ತ್ರೀ ಫಿಫ್ಟಿ ಆಗುತ್ತೆ.
ತ್ರೀ ಫಿಫ್ಟಿ. ಇದು ಪ್ರೈಸ್ ಏನು ಹೇಳಿದ್ರಿ?
ಸಿಕ್ಸ್ ಟ್ವೆಂಟಿ ಹೇಳ್ತಾ ಇದ್ದೀವಿ, ಒಂದು ಸಿಕ್ಸ್ ಲ್ಯಾಕ್ಸಿಗೆ ಕೊಟ್ಬಿಡ್ತೀವಿ.
ಟ್ವೆಂಟಿ. ನೆಕ್ಸ್ಟ್ ಇನ್ನೊಂದು ಗಾಡಿ
ಇನ್ನೊಂದು ಗಾಡಿ ನಿಮಗೆ ಗೋಲ್ಡ್ ಇದೆ, ಇಂಟ್ರಾ ವಿ ಟೆನ್ ಇದೆ.
Intra V ten
V ten twenty one ಮಾಡಲು.
twenty one model V ten ಇದು.
ಹಾಂ, ಟೆನ್.
ದುರ್ಗದ ಗಾಡಿ, ಸಿಕ್ಸ್ಟೀನು, ಚಿತ್ರದುರ್ಗದ ಗಾಡಿ.
ಚಿತ್ರದುರ್ಗ ಗಾಡಿ.
ಸ್ವಲ್ಪ ಜಾಗ ಕಮ್ಮಿ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಇದ್ರ ಡೀಟೇಲ್ಸು?
ಟ್ವೆಂಟಿ ಒನ್ ಮಾಡಲು, document fresh, single owner, three ninety ಹೇಳ್ತಾ ಇದ್ದೀವಿ.
ಹಾಂ ಹಾಂ
C C condition three ninety, ಹೆಚ್ಚು ಕಮ್ಮಿ ಆಗುತ್ತೆ.
ಇದು ಎಷ್ಟು ಓಡಿರ್ಬೋದು ಸರ್?
ಇದು ಅರವತ್ತ್ಮೂರು ಸಾವಿರ ಓಡಿದೆ.
ಅರವತ್ತ್ಮೂರು ಸಾವಿರ. ನೋಡ್ಬೋದು ಒಳಗಡೆ ಎಲ್ಲ ನೀಟಾಗಿದೆ. ಟೈರ್ಗಳು ನೋಡ್ಬೋದು ನೀವು, ಎಲ್ಲ ಫಿಫ್ಟಿ ಪರ್ಸೆಂಟ್ ಮೇಲೆ ಇದೆ, ಎಲ್ಲ ಶೋರೂಮ್ ಟೈರ್ಗಳೇ. ಇನ್ನೊಂದು ನೆಕ್ಸ್ಟ್ ಗಾಡಿ ಸರ್
ನೆಕ್ಸ್ಟ್ ಗೋಲ್ಡ್ ಕಂಟೈನರ್ ಇದೆ.
ಗೋಲ್ಡ್ ಕಂಟೈನರು. ಎಲ್ಲ ಸುಮಾರು ಜನ ಕಂಪ್ನಿಗೆ ಅಟ್ಯಾಚ್ ಮಾಡೋಕ್ಕೆ ಇದೇ ಕೇಳೋದು.
ಹ್ಞೂ ಗಾಡಿ ಮಾತ್ರ ಸೂಪರ್ ಇರುತ್ತೆ ಸರ್.
ಕಂಟೈನರ್ ಹಾಂ ಹಾಂ
ನಮ್ಮ ಹತ್ರ ಇಂಜಿನ್ನು, ಬಾಡಿ ಲೈನು, ಆಮೇಲೆ ಎಲ್ಲ ಒರಿಜಿನಲ್ ಪೀಸು.
ಎಲ್ಲ ಒರಿಜಿನಲ್ಲು.
ಆಕ್ಸಿಡೆಂಟ್ ವೆಹಿಕಲ್ ಇಲ್ಲ ನಮ್ಮ ಹತ್ರ ಬರಲ್ಲ. ಗಾಡಿ ಒರಿಜಿನಲ್ ಇರುತ್ತೆ, genuine C C condition vehicle ಕೊಡ್ತೀವಿ.
ಹಾಂ ಹ್ಞೂ
ಗಾಡಿ ಏನು ಪ್ರಾಬ್ಲಮ್ ಇದೆ ನಮ್ಮ ಜವಾಬ್ದಾರಿ. ಗಾಡಿ ನಿಮಗೆ ಟ್ರಾನ್ಸ್ಫರ್ ಆಗೋ ತನಕ ಜವಾಬ್ದಾರಿ ನಮ್ದು ಇರುತ್ತೆ.
ನಿಮ್ಮ ಜವಾಬ್ದಾರಿ.
ಹಾಂ, ಏನು ಕೇಸ್ ಇದ್ದರೆ ನಮ್ಮ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ ಗಾಡಿ ಮೇಲೆ.
ಒಳ್ಳೆ ಫುಲ್ ಒಳ್ಳೆ ಶೋರೂಮಿಂದ ಹೆಂಗೆ ಬಂದೈತೆ ಆ ಥರ ಇದು ಕೊಡ್ತೀರ.
ಶೋರೂಮಿಂದ ಟೆಸ್ಟ್ ಎಲ್ಲ ಶೋರೂಮ್ ಚೆಕಪ್ ಆಗಿ ಬರುತ್ತೆ ಗಾಡಿ.
ಹಾಂ,
ಗಾಡಿ ಒರಿಜಿನಲ್ ಪೀಸ್ ಇರುತ್ತೆ.
ಇದು ಮಾಡಲು
ಇದು ಏಯ್ಟೀನ್ ಮಾಡಲಿ ಇದು.
ಏಯ್ಟೀನು.
ಒಂದು six month F C insurance ಇದೆ.
ಹಾಂ,
ಒಂದು ತ್ರೀ ಲ್ಯಾಕ್ ಹೇಳ್ತಾ ಇದೀವಿ, ಒಂದು ಟೂ ಏಯ್ಟಿಗೆ ಬಿಡ್ತೀವಿ ಫೈನಲ್.
ಟು ಏಯ್ಟಿಗೆ. ನೆಕ್ಸ್ಟ್ ಗಾಡಿ ಸರ್
ನೆಕ್ಸ್ಟು ಗೋಲ್ಡ್ ಇದೆ, ಟ್ವೆಂಟಿ ಮಾಡಲು.
ಟ್ವೆಂಟಿ ಮಾಡಲ್. ಇದು ಟಾರ್ಪಲ್ ಗಾಡಿ.
ಹಾಂ, ಟಾರ್ಪಲ್ ಗಾಡಿ ಇದೆ.
ಸದ್ಯಕ್ಕೆ ಟಾರ್ಪಲ್ ಹಾಕಿಲ್ಲ, ಟಾರ್ಪಲ್ ಹಾಕ್ಸ್ಕೊಡ್ತಾರೆ ಬೇಕಿದ್ರೆ.
ಇದು ಸರ್
Twenty ಮಾಡಲು, ಸಿಂಗಲ್ ಓನರು, ಡಾಕ್ಯುಮೆಂಟ್ ಫ್ರೆಶ್ ಆಗಿ.
ಡಾಕ್ಯುಮೆಂಟ್ ಎಲ್ಲ ಎಲ್ಲ ಫ್ರೆಶ್ ಇದೆ.
ಎರಡು ವರ್ಷ ಎಫ್ ಸಿ, ಒಂದು ವರ್ಷ ಫಸ್ಟ್ ಪಾರ್ಟಿ ಇನ್ಸೂರೆನ್ಸು, C C condition ಅದನ್ನು ಬರುತ್ತೆ ಸರ್.
ಹ್ಞೂ ನೋಡ್ಬೋದು ಗಾಡಿ ನಿಮಗೆ ಏನು ಸಖತ್ತಾಗಿದೆ. ಇದು ಸಿಕ್ಸ್ಟಿನೇ. ದುರ್ಗದ ಗಾಡಿ ಬೇಜಾನ್ ಇಕ್ಕಿದ್ದೀರಾ.
ದುರ್ಗ ಗಾಡಿ ಎರಡೇ ಇರೋದು ಎಷ್ಟು ಜನ ಅಂದರೆ ಗಾಡಿನ ಹೆಂಗೆ ಟೇಸ್ಟ್ ಇರುತ್ತೆ ಆ ಥರನೇ.
ಇದು ವಿ ತರ್ಟಿ
ವಿ ತರ್ಟಿ ಇದು ಟ್ವೆಂಟಿ ಟೂ ಮಾಡಲು, ಹಾಂ ಇಪ್ಪತ್ತೆರಡು ಮಾಡಲು,
ಟ್ವೆಂಟಿ ಟೂ ಮಾಡಲು. ಇದು ಓಪನ್ ಗಾಡಿ, ಕಚ್ಚಾಮಲ್ ಹೊಡಿಯೋಕ್ಕೆ ಸಖತ್ ಗಾಡಿ ಇದು.
ಓಪನ್ ಟಾಪ್ ಇದೆ ಗಾಡಿ.
ಓಪನ್ ಟಾಪ್. ಇದು ಮಾಡಲು details
ಇದು twenty two ಮಾಡಲು, ಡಾಕ್ಯುಮೆಂಟು ಫ್ರೆಶ್ ಆಗಿ ಇದೂ ಸಿಂಗಲ್ ಓನರ್ ಇದೂ.
ಫ್ರೆಶ್ ಆಗಿ. ಹಾಂ, ಸಿಂಗಲ್
ಜಾಸ್ತಿ ಅಟ್ರಾಸ್ಟು ನಮ್ಮ ಹತ್ರ ಬರೋದು ಸಿಂಗಲ್ ಓನರೇ, ಸೆಕೆಂಡ್ ಓನರ್ ಅಪ್ರೋಕ್ ಯಾವಾಗೂ ಒಂದೊಂದು ಬರುತ್ತೆ ಅಷ್ಟೇ ಸಿಂಗಲ್ ಓನರು.
ಒಂದೊಂದು.
ಗಾಡಿ ಮಾತ್ರ ಕ್ಲಾಸಾಗಿ ಯಾರು ಶೋ ತಮ್ಮ ಯಾರು ಬೇರೆ ಒಂದು ಮೆಕ್ಯಾನಿಕ್ಗೆ ಕರ್ಕೊಂಬಂದು ನೋಡ್ಸ್ಕೊರಿ ಡೌಟ್ ಇದ್ದರೆ, ಇಲ್ಲಾಂದ್ರೆ ಶೋರೂಮ್ ಕರ್ಕೊಂಡು ಹೋಗಿ ನೋಡ್ಸ್ತೀರ ಅಂದ್ರೆ ನೋಡಿಸಿ.
ಇದು ಎಷ್ಟು ಓಡಿದೆ ಸರ್ ಇದು? ಟೆಸ್ಟ್ ಡ್ರೈವ್ ಎಲ್ಲ ಕೊಡ್ತೀರಾ?
ಟೆಸ್ಟ್ ಡ್ರೈವಿಂಗ್ ಎಲ್ಲ ಕೊಡ್ತೀವಿ ನಾವು, ಏನು ಟೆನ್ಷನ್ ಇಲ್ಲ.
ಹ್ಞೂ, ಒಳ್ಳೇದು. ಮತ್ತು ಇನ್ನೊಂದು ಸ್ಪೆಷಲ್ ಗಾಡಿ ಒಂದಿದೆ, ಸಿ ಎನ್ ಜಿದು. ಸಿ ಎನ್ ಜಿದು ಹುಡುಕ್ತಾ ಇದ್ರೆ ನೋಡಿ, ಸಿ ಎನ್ ಜಿದು ಒಂದು ಗಾಡಿ ಇದೆ, ಟಾಟಾ ಗೋಲ್ಡು. ಗೋಲ್ಡ ಸರ್ ಇದು?
ಹಾಂ, Tata Ace Gold C N G
C N G. ಇದು ಡೀಟೇಲ್ಸ್ ಮಾಡಲು
twenty one ಮಾಡಲು,
ಟ್ವೆಂಟಿ ಒನ್ ಮಾಡಿ. ಏನು ಹೇಳ್ತೀರಾ ಸರ್, ಏನು ಪ್ರೈಸು?
ಇದು ಮೂರುವರೆ,
ಮೂರುವರೆ. ಫೈನಲ್ ಎಷ್ಟಕ್ಕೆ ಆಗ್ಬೋದು?
ಒಂದು ತ್ರೀ ಟ್ವೆಂಟಿ ಆಗುತ್ತೆ ಫೈನಲ್.
ಮೈಲೇಜ್ ಎಷ್ಟು ಬರ್ಬೋದು ಸರ್ ಇದು?
ಬರುತ್ತೆ ಒಂದು ಇಪ್ಪತ್ತೆಂಟು ಬರುತ್ತೆ ಮೈಲೇಜ್ ಇದು, ಸಿ ಎನ್ ಜಿ ಇದು.
ಮೂವತ್ತೆಂಟು. ಇದು ಒಳಗಡೆ ಇಂಟೀರಿಯಲ್ಲು ಇದೆ ನೋಡಿ. ಯಾವುದಾದ್ರು ಸಿ ಎನ್ ಜಿ ಗಾಡಿ ನೋಡ್ತಿದ್ರೆ ಒಳ್ಳೆ ಗಾಡಿ ಇದೆ, ನೋಡ್ಬೋದು ಒಳಗಡೆ ಇಂಟೀರಿಯಲ್ ಎಲ್ಲ. ಇದು ಎಷ್ಟನೇ ಓನರ್ ಸರ್ ಇದು? ಎಲ್ಲ ಸಿಂಗಲ್ ಓನರೇ ಆಲ್ಮೋಸ್ಟ್ ಇಲ್ಲಿ. ಇನ್ನು ಅದೊಂದೇ ಗಾಡಿನೇ ಸೆಕೆಂಡ್ ಓನರ್ ಇರೋದು. ಗಾಡಿ ನಂಬರು ನೋಡ್ತಿರ್ಬೋದು, ಸೆವೆನ್ ಡಬಲ್ ಸಿಕ್ಸ್ ನೋಡ್ತಿರ್ಬೋದು. ಇಂಟೀರಿಯಲ್ ಎಲ್ಲ ನೀವು. ಬ್ಯಾಟ್ರಿ ಇದೆ ಇಲ್ವೋ ಗೊತ್ತಿಲ್ಲ, ಹಾಕಿ ನೋಡ್ತೀನಿ. ಇದೆ, ಬ್ಯಾಟ್ರಿ ಇದೆ. ಸಿ ಎನ್ ಜಿ ಇದು ಫೈವ್ ಪ್ಲಸ್ ಒನ್ನು. ಓ ನೋಡಿ, ಎಲ್ಲ ನೀಟಾಗಿದೆ ಗಾಡಿ. ನೋಡಿ, ಯಾರೋ ಸಿ ಎನ್ ಜಿ ನೋಡ್ತಿದ್ರೆ ಸಲ ವಿಸಿಟ್ ಹಾಕಿ ಈ ಕಡೆ. ಲೊಕೇಶನ್ ಎಲ್ಲ ಕ್ಯಾಪ್ಷನಲ್ಲಿ ಹಾಕಿರ್ತೀನಿ. ಸರ್, ಇದು ನಿಮ್ಮ ಅಂಗಡಿದು ಲೊಕೇಶನು?
ನಮ್ಮ ಅಂಗಡಿದು ಆಫೀಸ್ದು ಲೊಕೇಶನ್ ಬಂದು ಹೊಸೂರು ಮೇನ್ ರೋಡ್, ಆನೆಪಾಳ್ಯ ಸಿಂಗಲ್ ತಾನೆ ಲೊಕೇಶನ್ ಇರೋದು ನಮ್ಮದು.
ಹಾಂ, ನಿಮ್ಮದು ಕಾರ್ಡು ಮತ್ತು ನಿಮ್ಮ ನಂಬರ್ ಹಂಗೆ ಹೇಳ್ಬಿಡಿ ಸರ್.
ನಮ್ಮದು ಮೊಬೈಲ್ ನಂಬರ್ ಬಂದು nine eight four five double nine four double two eight.
ಹಾಂ ಹಾಂ ಇಲ್ಲಿ ನಮ್ಮವ್ರು ಯಾರೇ ಬಂದರೂ ಒಂಚೂರು ಹೆಚ್ಚು ಕಮ್ಮಿ ಮಾಡಿಕೊಡಿ.
ಸರ್ ದಯವಿಟ್ಟು ನಂಬಿಕೆಯಿಂದ ಬನ್ನಿ, ದೇವ್ರ ನಂಬಿಕೆಯಿಂದ.
ಹಾಂ ಹಾಂ
ಗಾಡಿ ಒಳ್ಳೆ ಪ್ರೈಸ್ ಕೊಡ್ತೀವಿ, ಗಾಡಿ ಮಾತ್ರ ಕ್ಲಾಸ್ ಆಗಿರುತ್ತೆ. ನಿಮ್ಮ ಮೆಕ್ಯಾನಿಕ್ ನಿಮ್ಮ ಮೆಕ್ಯಾನಿಕ್ ಯಾರು ಇದ್ರೂ ಕರ್ಕೊಂಬನ್ನಿ, ಇಲ್ಲ ಡೌಟ್ ಇದ್ದರೆ ಶೋರೂಮ್ ಕರ್ಕೊಂಡು ಹೋಗ್ತೀರ ಅಂದ್ರೆ ಕರ್ಕೊಂಡು ಹೋಗಿ ಶೋರೂಮಲ್ಲಿ ಚೆಕಪ್ ಮಾಡ್ಕೊಂಡು ಆಮೇಲೆ ವ್ಯವಹಾರ ಮಾಡಿ, ಪರವಾಗಿಲ್ಲ.
ಒಳ್ಳೆ ಗಾಡಿ ಕೊಡಿ ಮತ್ತು ಒಳ್ಳೆ ಪ್ರೈಸ್ ಕೊಡಿ. ಹಾಂ, ಸರಿ ಸರ್.
ನೋಡಿ, ಎಕ್ಸಾಕ್ಟ್ ಲೊಕೇಶನು ಇದು ಆನೆಪಾಳ್ಯ ಸಿಗ್ನಲ್ಲು. ಅಲ್ಲಿಂದ ಒಂಚೂರು ಮುಂದೆ ಬಂದರೆ ಇಲ್ಲೇ ಇರೋದು. ಹಿಂಗೆ ಸ್ಟ್ರೈಟ್ ಹೋದರೆ ಆಡುಗೋಡಿ.